ನಮಸ್ಕಾರ ಅಣ್ಣಾರ.
ನಮಸ್ಕಾರ ನಮಸ್ಕಾರ.
ಹಾಂ ರೀ, ಇದು ಊರು ಯಾವ್ದು ಬರ್ತದೆ ರೀ?
ಊರನಾರ ಬಿಜಾಪುರ ಜಿಲ್ಲಾ ರೀ, ಬಿಜಾಪುರ ತಾಲೂಕು ರೀ, ಮದಭಾವಿ ರೀ.
ಹಾಂ ರೀ, ಇದು ಪ್ಲಾಟ ಭಾಳ ಪರ್ಫೆಕ್ಟ್ ಅನ್ಸಲ್ಕತ್ತದ ರೀ ಎಲ್ಲ ರೀ.
ಹಾಂ, ಬೈಸ್ಯಾರ ಪ್ಲಾಟ್ ಚಲೋ ಅದ ರೀ.
ಹಾಂ ರೀ, ಇದಕ್ಕೆ ಈ ಥರ ಗೊನಿ ಎಲ್ಲ ರೀ ಬರ್ಲಕ್ಕೆ ರೀ.
ಹಾಂ ರೀ.
ಇದಕ್ಕೆ ಏನೇನು ತೊಗೊಂಡ್ರಿ ಇದು 11 12ನೇ ದಿನಕ್ಕೆ ಅದು ಟೈಮ್ದಾಗ ರೀ?
ಇದಕ್ಕೆ ರೀ 12 11 ದಿನ ತೊಗೋಬೇಕಾಯ್ತು ರೀ. ಅವಾಗ ಸ್ವಲ್ಪ ಇದು ಆಯ್ತು ರೀ, 13 ದಿನಕ್ಕೆ ತೊಗೊಂಡೇನಿ ರೀ.
ಹಾಂ ಹಾಂ ರೀ.
ಹಾಂ ರೀ, ಕಟ್ ಮುಖ ಹೊಡಿತ್ರಿ ಅದು.
ಹಾಂ.
ಅಲ್ಲಿಂದ ಏನದು ಉರ್ದಿ ಗ್ರೋಸ್ಟಮ್ ತೊಗೊಂಡೆ ನೋಡ್ರಿ ಅದನ್ನು. ಹಾಂ, ಉರ್ದಿ ಗ್ರೋಸ್ಟಮ್ ತೊಗೊಂಡ್ರಿ.
ವೃದ್ಧಿ ಗ್ರೋಸ್ಟಿಮ್ ರೀ. ವೃದ್ಧಿ ಗ್ರೋಸ್ಟಿಮ್ದಿಂದ ಈ ಥರ ಉಳ್ದದ ರೀ.
ಹಾಂ, ಅದು ಕೆಲಸ ಕೊಟ್ಟದಲ್ರಿ.
ಹಾಂ ರೀ. ಎಷ್ಟಿತ್ತು ರೀ ಸಣ್ಣದಿದ್ದಕ್ರ ಪೊಂಗದಾಗ ಯಾವ ಸ್ಟೇಜ್ನಾಗ ಇತ್ತು ರೀ?
ಪೊಂಗಾದ ಕರಗು ಪರಿಸ್ಥಿತಿ ಐತ್ರಿ ಅದು. ಜೋಳದ ಕಾಳು ರೀ, ಮತ್ತು ಅದು ಗೋಧಿ ಕಾಳು ಇರ್ತದೆ ನೋಡ್ರಿ, ಎಷ್ಟೇ ಸಣ್ಣಗೆ ಒಳಗೆ ಒಂದೊಂದು ರೀ ಅಟ್ಟಿಟ್ಟು ಐತ್ರಿ, ಕರಗತೈತ್ರಿ ಅದು.
ಹಾಂ ರೀ. ಹಾಂ ಹಾಂ, ಅಷ್ಟಿಷ್ಟೇ ಇದ್ದವು ರೀ. ಹಾಂ ರೀ.
ಅದು ಏನು ಹೊಡ್ಕೊಂಡೆ ರೀ, ಅದು ಮರ್ದಿನನೇ 24 ತಾಸಿನ ರಿಸಲ್ಟ್ ಕೊಡ್ತ್ರಿ ಅದು ಎಲ್ಲ ಕಡೆ.
ಹಾಂ ಹಾಂ, ವೃದ್ಧಿ ಗ್ರೋಸ್ಟಿಮ್.
ಹಾಂ, ಕೊಡ್ತಲ್ರಿ.
ಹಾಂ, ಈಗ ನೋಡಿರಿ ಪಕ್ಳಿ ನೋಡಿರಿ ಹೆಂಗದಾವ ನೋಡಿರಿ.
ಹಾಂ, ಚಲೋ ಅದಾವ್ರಿ ಅಣ್ಣ.
ಹಾಂ ರೀ, ಇಲ್ಲಿ ನೋಡಿರಿ ಪಕ್ಳಿ ನೋಡಿರಿ ಹೆಂಗದಾವ.
ಹಾಂ ರೀ, ಇಲ್ಲಿ ಅದಾವಲ್ರಿ ಒಳಗೆ ಪಕ್ಕಗಳು.
ಹಾಂ ರೀ.
ಇಲ್ಲ, ಅವ್ರು ಹೇಳ್ದಂಗೆ ಮಾಡೀನಿ ರೀ. ಆದ್ರೆ ಏನದ, ಇದು ಕೆಲವೊಂದು ಕಿಲಸ್ ತೆಗೀದು, ಇದು ತೆಗೀದು ಒಳಗೆ ಆಗ್ಲಿಲ್ಲ ರೀ ನನಗೆ.
ಹಾಂ ರೀ.
ಅವು ಮಳಿನೇ ಕಾಡ್ತಲ್ರಿ ಅಣ್ಣಾರ.
ಹಾಂ, ಮಳೆ ಭಾಳ ಕಾಡ್ತಲ್ಲ ರೀ.
ಹಾಂ ರೀ, ಇದು ಇನ್ನಾಗ ಒನಿ ಇಟ್ಟು ಉಳ್ದೊಂದು ಪಾಡ್ರಿ ನನಗೆ ರೀ. ಅದು ಮಳೆ ತೆಗ್ಯಾಗೂ ಸೈತೆ ರೀ, ಜೇನು ಮಾಡಿಸ್ಕೊಡ್ಲಿಲ್ಲ, ಏನು ಮಾಡಿಸ್ಕೊಡ್ಲಿಲ್ಲ ರೀ.
ಹಾಂ ರೀ. ಹಾಂ ರೀ.
ಇವ್ರೇನು ಹಂಗೆ ಹೇಳ್ಯಾರ ಹಂಗೆ ಹೊಡೆದು ಬಿಟ್ಟೇನಿ ರೀ ನಾವು.
ಹಾಂ ರೀ.
ಅದು ಕೆಲಸ ಸಕ್ಸಸ್ ಆಗ್ಯದ್ರಿ, ಕಾಣ್ತದಲ್ರಿ ಸದ್ಯಕ್ಕೆ ನಾವು ಮಾಡಿದ್ದು.
ಹಾಂ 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 ರೀ. ಹ್ಞೂ, ಇದು ಎಷ್ಟು ಎಕರೆ ಅದ್ರಿ ಇದು?
ಇದು ಒಂದು ತುಸ್ಕಾಮ 4 ಎಕರೆ ಅದ್ರಿ.
ತುಸ್ಕಮ್ 4 ರೀ.
ಹ್ಞೂ.
ಹಾಂ ರೀ. ಒಟ್ಟು ಈ ವರ್ಷ ಹೋದ ವರ್ಷಕ್ಕಿಂತ ಒಟ್ಟು ನಿಮ್ಗೆ ಭಾಳ ಕರೆಕ್ಟ್ ಅನ್ಸ್ಯದ್ರಿ ಎಲ್ಲ ರೀ.
ಏ ಭಾರಿ ರೀ, ಚಲೋ ಆಗ್ಯದ ರೀ.
ಹಾಂ ರೀ. ಹಾಂ, ಇದಕ್ಕೆ ಈಗ ಮತ್ತೆ ಏನೇನು ತೊಗೊಂಡ್ರಿ ಈ ದಿನದಾಗ ಈಗ?
ಇವತ್ತಿನ ದಿನಾನು ನಿನ್ನೆ ಒಂದು ಜೇ ತೊಗೊಂಡೀನಿ ರೀ.
ಹಾಂ, ಅದ್ರಾಗ ಏನೇನೋ.
ಜೇದಾಗ ನಾ ದವನಿಕಾಯಿ ಕೊಟ್ಟಿಲ್ಲ ರೀ ಅವರು.
ಹಾಂ ಹಾಂ
ಜೆ ಸಪ್ರೇಟ, ಟಾನಿಕ್ ಸಪ್ರೇಟ ಕೊಟ್ಟಾರ್ರಿ.
ಹಾಂ ಹಾಂ
ಜಿಂಕ್ ರೀ, ಬೋರಾನ, ಜೆ 2.5 ಗ್ರಾಮ, ಯೂನಿಯನ್ 2 ಲೀಟ್ರ್ ಹಾಕಿನಿ ರೀ ಒಂದು ಟಾಕಿಗೆ.
ಹಾಂ ಹಾಂ, ಗ್ರೋಸ್ಟಿಮ್ ಹಾಕಿರಿ ಅದ್ರಾಗ?
ಗ್ರೋಸ್ಟಿಮ್ ಹಾಕಿನಲ್ರಿ, ಗ್ರೋಸ್ಟಿಮ್ ಹಾಕಿನಿ ರೀ,
ಹಾಂ, ಜಿಯಾದಾಗ ಗ್ರೋಸ್ಟಿಮ್ ಹಾಕಿ. ಹಾಂ, ಬರೋಬರಿ.
ಗ್ರೋಸ್ಟಿಮ್ ಹಾಕಿನಿ ರೀ. ಬೋರಾನ, ಜಿಂಕ, ಯೂನಿಯನ್, ಜೆ 2.5 ರೀ ಹಾಕಿ ಉಲ್ಟಾ ಪಲ್ಟಾ ಸ್ಪ್ರೇ ತೊಗೊಂಡೀನಿ ರೀ.
ಹ್ಞೂ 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 ಹ್ಞೂ. ಅಂದ್ರೆ ಇದ್ರಾಗೆ ಹೋಗೋದು ಮತ್ತು ಇದ್ರಾಗೆ ಬರೋದು ರೀ.
ಹಾಂ, ಇದ್ರಾಗ ರಿಟರ್ನ್ ಬರೋದು ರೀ.
ಈಗ ಲೋ ಗೇರ ಇಟ್ಟು ಹೋಗಿರ ನಾನು ಮಾಮೂಲಿ ಹೊಡ್ಯಂಗೆ?
ಏ ಇಲ್ರಿ, ಹೊಡ್ಯಂಗೆ ಹೊಡಿದೀನಿ ರೀ. ಹಾಂ, ಮಾಮೂಲು ಹೊಡ್ಯಂಗೆ ಹೊಡೆದೀನಿ ರೀ.
ಮಾಮೂಲಿ ಹೊಡ್ಯಂಗೆ ರೀ.
ಇದೇ ಸಾಲ್ನ್ಯಾಗ ಹೋಗಿ ಇದೇ ಸಾಲ್ನ್ಯಾಗ ವಾಪಸ್ ಬರೋದು ರೀ.
ಹಾಂ ಹಾಂ.
ಅವ್ರು ಹೆಂಗೆ ಹೇಳ್ಯಾರ ಹಂಗೆ ಹೊಡೆದೀನಿ ರೀ.
ಇನ್ನ ಹಿಗ್ತಾವ್ರಿ ಇವು ನೋಡ್ರಿ ಹೆಂಗೆ ಅದಾವ ಇನ್ನ.
ಹಾಂ, ಇಲ್ಲ ಹಿಗ್ತಾವ್ರಿ. ನಾ ಈಗ ಹಿಗ್ಗು ಸ್ಟೇಜ್ ಅದಾವ್ರಿ ಅದೆಲ್ಲ ರೀ.
ಇನ್ನ ಹಿಗ್ತಾವ್ರಿ. ಹಾಂ ರೀ. ಹಾಂ, ಇನ್ನ ಹಿಗ್ಗುದು ಫುಲ್ ಇದು ಐತ್ರಿ.
ಎಣ್ಣೆ ಹೆಂಗೆ ಸ್ಪ್ರೇ ಮಾಡ್ತೀನಲ್ರಿ, ಅದೇ ಥರ ಸ್ಪ್ರೇ ಇದೇ ಸಾಲ್ನ್ಯಾಗ ಹೋದೆ ಅಂದ್ರೆ ಅಲ್ಲಿ ಹೊಳ್ಸ್ಕೊಂಡು ಮತ್ತೆ ರಿಟರ್ನ್ ಇದೇ ಸಾಲ್ನ್ಯಾಗ ಬಂದೀನಿ ರೀ.
ಹಾಂ, ಮತ್ತೆ ಹೊಳ್ಳಿ ಇದ್ರಾಗೆ ಬಂದ್ಬಿಡೋದು ರೀ.
ಅಂದ್ರೆ ಕಾರ್ಚಿಂಗ್ ಹಾಕೋದು ಅದಕ್ಕೆ ಬಂದ್ರಿ ಹೊಳ್ರಿ ಅವರು.
ಹಾಂ ರೀ, ಮತ್ತೆ ಹೊಳ್ಳಿ ಮತ್ತೊಮ್ಮೆ ದೂರ ಆಗಿ ಬಂದ್ರೆ.
ಹಾಂ, ಅದು ಒಣಗಿಂದ ಮತ್ತೆ ಕಾರ್ಚಿಂಗ್ ಹಾಕೋದು ಎಲ್ಲಿ ಬ್ಯಾಡ ಅಂದ್ರಿ ಅವ್ರು.
ಹಾಂ
ಮತ್ತು ಅದ್ರಾಗ ದವನಿಕಾಯಿ ಹಾಕಿಲ್ಲ ರೀ, ದವನಿ ಸಪ್ರೇಟ್ ಕೊಟ್ಟಾರ ರೀ ಅವ್ರು.
ಹಾಂ ರೀ. ದಮಣಿ ಸಪ್ರೇಟ್ ರೀ.
ಹಾಂ, ಅದು ಯಾಕೆ ಕೊಟ್ಟರು ಅವ್ರಿಗೆ ಗೊತ್ತು ರೀ ಸರ್ಗೆ.
ಹಾಂ, ಇಲ್ರಿ ಅವ್ರು ಒಂದು ಮೆಥಡ್ ಇರ್ತಾವೆ ರೀ.
ಹಾಂ, ಅದು ಕೆಲಸ ಕೊಡ್ತು. ಹಾಂ ರೀ.
ಆ ಮೆಥಡ್ ಮೇಲೆ ಓದ್ತಿರ್ತಾರೆ ರೀ ಅವರು. ಈ ಶೇಂಗಾದೆಲ್ಲ ಭಾಳ ಪರ್ಫೆಕ್ಟ್ ಅದ ರೀ.
ಈ ಶೇಂಡಾ ಓಡ್ಸು ಅಂದ್ರೆ ಓಡ್ಸೀನಿ ರೀ, ನಿಂದ್ರಿಸ್ಬೇಕಾಗ್ಯದ ರೀ ಅದು.
ಇಲ್ರಿ, ಅದಕ್ಕೆ ಅವ್ರು ಕೊಟ್ಟಿರ್ತಾರೆ, ಅದಕ್ಕೆ ಏನು ಮಾಡ್ಬೇಕು ಆ ಪ್ರಕಾರ ರೀ.
ಹಾಂ ರೀ.
ಈಗ ನೋಡಿದ್ರೆ ಗೊತ್ತಾತಲ್ರಿ ನಿಮ್ಮ ಪ್ಲಾಟ್ ರೀ, ಹೌದಿಲ್ರಿ?
ಅದು ನಿನ್ನೆ ಜೇದಾಗ ಏನು ಮಾಡಿದೆ ರೀ, ಅದು
ಹ್ಞೂ
ಇದೊಂದು ಹಾಕಿದ್ರಿ, ವೃದ್ಧಿ ಒಂದು ಹಾಕಿದೆ ರೀ ನಾ.
ಹ್ಞೂ
ಮತ್ತೆ ಅಲ್ಲಿಂದ ಅಣ್ಣವ್ರಿಗೆ ಕಳಿಸಿದೆ ರೀ, ಹಿಂಗಾಗ್ಯದ ರೀ ಏನಾರ ಅಂತಂದ್ರೆ ಮತ್ತೆ ಅವ್ರು ಏ ಇಲ್ಲ ಮತ್ತೆ ಅದ್ರಾಗ ಇದನ್ನ ಗ್ರೋಸ್ಟಿಮ್ ಹಾಕೇಬೇಕು ರೀ, ಹಾಕ್ಲಿಕ್ಕೆ ಕೆಲಸನೇ ಆಗಲ್ಲ ಅಂತಂದ್ರು ಅವ್ರು. ಮತ್ತೆ ಅದನ್ನು ಹಾಕಿದೆ ರೀ. ಮತ್ತೆ ಉಲ್ಟಾ ಪಲ್ಟಾ ಆಯ್ತು ರೀ, ಮತ್ತೆ ಒಂದು ತಾಸು ಲೇಟ್ ಆಯ್ತು ರೀ ಹೊಡಿಕೊಳ್ಳೋದು.
ಹಾಂ ಹ್ಞೂ ನಡೀತದೆ ತಗೋರಿ, ಏನಾಗಲ್ಲ ರೀ, ಬರೋಬ್ಬರಿ ಅದ ರೀ. ಸರಿ ತಗೋರಿ, ನಮಸ್ಕಾರ.
ಹ್ಞೂ ಈಗ ನೋಡ್ರಿ ಯಾವ ಥರ ಅದಾವ, ಚಲೋ ಅದ ರೀ ಅದೆಲ್ಲ.
ಹ್ಞೂ ಹೌದು ರೀ, ಗೈದಾಗ ನೋಡಿರಿ ಇದಾಗ ಹೆಚ್ಚು ಕಮ್ಮಿ ನೋಡಿರಿ, ದೀಡ್ಸೆ ದೋನ್ಸೆ ಗೊನಿ ಇದ್ದಂಗೆ ಅವ್ರಿ ಗೈದಾಗ ರೀ.
ಗೈದಾಗ ಸೈತಿ ಅದೆಲ್ಲ. ಈ ಎಲಿ ಪಿಲಿ ಹೆಲ್ದಿ ಅದಾವ ರೀ ಸದ್ದು ನೋಡ್ಬೇಕಂದ್ರಿ. ಹ್ಞೂ, ಎಲಿನೂ ಮತ್ತೆ ಹೆಲ್ದಿ ಅದ ರೀ.
ಹೆಲ್ದಿ ರೀ ಫುಲ್ಲ. ಹಾಂ ನೋಡಿರಿ ಎಲ್ಲ ಹೆಂಗೈತಿ. ಎಲ್ಲ ಇದು ಐತೆ ತಗೋರಿ, ಕರೆಕ್ಟ್ ಐತ್ರಿ. ಸರಿ ತಗೋರಿ.